ಮಾಜಿ ಜನಪ್ರಿಯ ಶಾಸಕ ಪಿಆರ್ ಸುಧಾಕರ್ ಲಾಲ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪಟ್ಟಣದ ಶ್ರೀ ಕಟ್ಟೆ ಗಣಪತಿಗೆ ಪೂಜೆ ಸಲ್ಲಿಸಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು, ಹಾಲು, ಬ್ರೆಡ್ ವಿತರಿಸಿದ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು. ಕೊರಟಗೆರೆ ಪಟ್ಟಣದ ಶ್ರೀ ಕಟ್ಟೆ ಗಣಪತಿ ದೇವಸ್ಥಾನದಲ್ಲಿ ಕಾರ್ಯಕರ್ತರಿಂದ ಆಯೋಜಿಸಲಾಗಿದ್ದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೂಜೆ ಸಲ್ಲಿಸಿದ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಮಾಜಿ ಜನಪ್ರಿಯ ಶಾಸಕ ಸುಧಾಕರ್ ಲಾಲ್ ಪಟ್ಟಣದ ಎಸ್ಎಸ್ಆರ್ ವೃತ್ತದ ಮುಂಭಾಗದಲ್ಲಿ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರಿಂದ ಆಯೋಜಿಸಲಾಗಿದ್ದ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೆಚ್ಚಿನ ಮಾಜಿ ಶಾಸಕರಿಂದ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿ ಸಂಭ್ರಮಿಸಿದ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನ ಹುಟ್ಟುಹಬ್ಬ ಆಚರಿಸುತ್ತಾ ನನ್ನ ಹುಟ್ಟುಹಬ್ಬದಂದು ಯಾವುದೇ ವಿನಾಕಾರಣ ಖರ್ಚು ಮಾಡದೆ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು, ಬ್ರೆಡ್, ಹಾಲು ಕೊಟ್ಟಿರುವ ನನ್ನ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರಿಗೆ ನಾನು ಚಿರಋಣಿಯಾಗಿರುತ್ತೇನೆ ಎಂದು ತಿಳಿಸಿದ ಮಾಜಿ ಶಾಸಕ ಸುಧಾಕರ್ ಲಾಲ್. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜೆಡಿಎಸ್ ಮುಖಂಡ ನರಸಿಂಹರಾಜು, ನಮ್ಮ ಜನಪ್ರಿಯ ಶಾಸಕರು ಗೆಲ್ಲಲಿ ಸೋಲಲಿ ಅವರು ನಮ್ಮ ಪ್ರೀತಿಯ ಶಾಸಕರೇ. ಅವರ ಕೊಡುಗೆ ಕ್ಷೇತ್ರದಲ್ಲಿ ಅಪಾರವಾಗಿದೆ. ಕ್ಷೇತ್ರದ ಜನರು ಅವರನ್ನ ಮರೆಯುವ ಮಾತೇ ಇಲ್ಲ. ಮುಂದಿನ ದಿನಗಳಲ್ಲಿ ಇದೇ ಕ್ಷೇತ್ರದಿಂದ ಅವರನ್ನ ಗೆಲ್ಲಿಸಿಕೊಳ್ಳುತ್ತೇವೆ ಎಂದು ದೇವರ ಆಶೀರ್ವಾದ, ಜನರ ಅಭಿಮಾನ ಅವರ ಮೇಲಿದೆ. ಎಲ್ಲ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರ ಪರವಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ರಮೇಶ್, ಕಾಮರಾಜಣ್ಣ, ಲಕ್ಷ್ಮಣಪ್ಪ, ಸಿದ್ದಮಲ್ಲಪ್ಪ, ಲಂಬೂರಾಜಣ್ಣ, ತುಂಬಾಡಿ ಲಕ್ಷ್ಮೀಶ್, ಹುಲಿಕುಂಟೆ ಪ್ರಸಾದ್, ಕೌಶಿಕ್, ಕಾರಸಿದ್ದರಾಜು, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮೀನಾರಾಯಣ್, ಪುಟ್ಟನರಸಪ್ಪ, ಪ್ರದೀಪ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜಶೇಖರ್, ಶ್ರೀನಿವಾಸ್ ಮೂರ್ತಿ, ವಡ್ಡಗೆರೆ ಸಾಕಣ್ಣ, ಹುಲಿಕುಂಟೆ ಕಾಕಿ ಮಲ್ಲಣ್ಣ, ರಮೇಶ್, ಮಂಜುನಾಥ್, ತರಟಿ ಕಾಂತಣ್ಣ ಸೇರಿದಂತೆ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಏನು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಮತ್ತು ಎಲ್ಲ ನಮ್ಮ ಜನಗಳ ಪ್ರೀತಿ ಏನಿದೆ ಅದಕ್ಕೆ ನಿಜವಾಗ್ಲೂ ಕೂಡ ನಾನು ಆಭಾರಿ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಏನು ಅಧಿಕಾರದಲ್ಲಿ ಇಲ್ಲದೇ ಇದ್ದರೂ ಕೂಡ ಅವರ ಪ್ರೀತಿ ಮತ್ತು ವಿಶ್ವಾಸ ಏನಿದೆ ನಿಜವಾಗ್ಲೂ ಕೂಡ ಅದನ್ನು ನೋಡಿದಾಗ ಎದೆ ತುಂಬಿ ಬರುತ್ತೆ, ಮನ ತುಂಬಿ ಬರ್ತದೆ. ಅವರ ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ನಾನು ಚಿರಋಣಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಏನಿವತ್ತು ಪಕ್ಷಾತೀತವಾಗಿ ಇವತ್ತು ಕೇವಲ ಎನ್ ಡಿ ಎ ಅಂತ ಮಾತ್ರ ಅಲ್ಲ, ಪಕ್ಷಾತೀತವಾಗಿ ಜನಗಳ ಪ್ರೀತಿ ಏನಿದೆ, ಎಷ್ಟೋ ಜನ ಯಾವುದೇ ಪಕ್ಷದಲ್ಲಿ ಗುರುತಿಸ್ಕೊಳ್ಳದೆ ಇದ್ರೂ ಕೂಡ ನನ್ನ ಬಗ್ಗೆ ಅತ್ಯಂತ ಪ್ರೀತಿಯನ್ನ, ಆರೈಕೆಯನ್ನ ಏನು ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ಅದು ನನಗೆ ಶ್ರೀರಕ್ಷೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ.
ಸುಧಾಕರ್ ಲಾಲ್ರವರು ಮಾಜಿ ಶಾಸಕರ ಹುಟ್ಟದ ಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಬಂದು ಇವತ್ತು ಹಾಸ್ಪಿಟ್ಲಲ್ಲಿ ಹಣ್ಣು, ಬ್ರೆಡ್ಡು ಹಂಚಿ ಶುಭ ಕೋರಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಆಯಸ್ಸು, ಆರೋಗ್ಯ, ಐಶ್ವರ್ಯ ಮತ್ತು ಅಧಿಕಾರ ಕೊಟ್ಟು ಬಡ ಜನತೆಯ ಕೆಲಸ ಮಾಡೋದಕ್ಕೆ ದೇವರು ಶಕ್ತಿ ಕೊಡಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಹಾಂ, ಸುಧಾಕರ್ ಲಾಲ್ರವರು ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡು ಭಾಳ ಉತ್ತಮವಾದ ಕೆಲಸ ಮಾಡಿ ಅವರಿಗೆ ಆಸ್ಪತ್ರೆ ಅಂದರೆ ಒಂಥರ ತವ್ರ ಮನೆ ಐತೆ. ಬಡ ರೋಗಿಗಳನ್ನೆಲ್ಲ ಹಾಸ್ಪಿಟ್ಲಿಗೆ ಸೇರಿಸೋದು, ಬಡವರಿಗೆ ಚಿಕಿತ್ಸೆ ಕೊಡಿಸೋದು ಭಾಳ ಉತ್ತಮವಾದ ಕೆಲಸ ಮಾಡ್ತಿರೋದ್ರಿಂದ ದೇವರು ಅವರಿಗೆ ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ನಮ್ಮ ಮಾಜಿ ಶಾಸಕ ಸುಧಾಕರ್ ಲಾಲ್ ಸಾಹೇಬರು ಪ್ರತಿ ವರ್ಷದಂತೆ ಈ ವರ್ಷ ಅವರ ಹುಟ್ಟುಹಬ್ಬವನ್ನು ಸರ್ಕಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು, ಬ್ರೆಡ್, ಹಾಲು ಕೊಡುವ ಮೂಲಕ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಮ್ಮ ಕಾರ್ಯಕರ್ತರ ಮುಖಾಂತರ ಅದ್ದೂರಿಯಾಗಿ ಮಾಡಿರುತ್ತೇವೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ದೇವರು ಒಳ್ಳೆಯ ಐಶ್ವರ್ಯ, ಅಧಿಕಾರ, ಅಂತಸ್ತು ಕೊಟ್ಟು ಅವ್ರನ್ನ ಜನಸೇವೆ ಇನ್ನೂ ಹೆಚ್ಚಿನದಾಗಿ ಜನಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಲಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳಿದ್ದೇನೆ.
ಕಟ್ಟೆ ಗಣಪತಿ.
ಈಗ ಕಟ್ಟೆಗಣಪತಿ ದೇವಸ್ಥಾನದಲ್ಲಿ ಅವರು ವಿಶೇಷವಾದ ಪೂಜೆ ಇಟ್ಕೊಂಡಿದ್ದಾರೆ. ಆ ಕಟ್ಟೆಗಣಪತಿ ಪೂಜೆಗೆ ಹೋಗ್ತಾರೆ.
ಈ ದಿನ ನಮ್ಮ ಜನಪ್ರಿಯ ಮಾಜಿ ಶಾಸಕರಾದ ಸುಧಾಕರ್ ಸಾಹೇಬ್ರದ್ದು ಬರ್ತಡೇನ ವರ್ಷ ವರ್ಷದಂತೆ ಏನು ನಡ್ಸ್ಕೊಂಡು ಹೋಗ್ತಾ ಇದ್ವಿ, ವಿಜೃಂಭಣೆಯಿಂದ ಈ ಸಲ ಸಹಿತ ಮಾಡ್ತಾ ಇದ್ದೀವಿ. ಈ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರ ಸರ್ಕಾರಿ ಹಾಸ್ಪಿಟ್ಲ್ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಬಡವರುಗಳಿಗೆ ಹಾಲು, ಹಣ್ಣು, ಬನ್ನು ವಿತರಣೆ ಮಾಡಿ, ಮತ್ತು ನಮ್ಮ ಉದ್ಭವ ಮೂರ್ತಿಯಾದಂಥ ಕಟ್ಟೆಗಣಪತಿ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ ಇಟ್ಕೊಂಡಿದ್ದೀವಿ. ಆ ಪೂಜೆ ಇಟ್ಕೊಂಡು ಅದಾದ ನಂತರ ಪಟ್ಟಣ ಪಂಚಾಯತಿ ಮುಂಭಾಗ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಸುಧಾಕರ್ ಸಾಹೇಬರು ಸಮೇತ ಇದರಲ್ಲಿ ಭಾಗವಹಿಸ್ತಾರೆ. ಕೇಕ್ ಕಟಿಂಗ್ ಕಾರ್ಯಕ್ರಮ ಇರುತ್ತೆ. ಮತ್ತು ಹೆಚ್ಚಿನದಾಗಿ ನಮ್ಮ ಕಟ್ಟಗಣಪತಿ ಮತ್ತು ಗಂಗಾಧರ ಸ್ವಾಮಿ ಗ್ರಾಮ ದೇವತೆ ಕೋಟೆ ಮಾರಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಸುಧಾಕರ್ ಸಾಹೇಬರಿಗೆ ಹೆಚ್ಚು ಜನಸೇ ಜನಕ್ಕೆ ಸೇವೆ ಮಾಡೋಂಥ ಶಕ್ತಿ ಕೊಡಲಿ. ಹಿಂದೆ ಏನು ಅವರು ಕೆಲಸ ಮಾಡಿದ್ದಾರೆ ಅದು ಯಾವುದೋ ಒಂದು ಇದರಿಂದ ಸ್ವಲ್ಪ ಇದಾಗಿದೆ. ಮುಂದಿನ ದಿನಗಳಲ್ಲಿ ಅವರು ಹೆಚ್ಚಿನ ಕೆಲಸ ಮಾಡೋದಕ್ಕೆ, ಜ ಜನಗಳಿಗೆ ಒಳ್ಳೆ ಕೆಲಸ ಮಾಡೋದಕ್ಕೆ ಅವ್ರಿಗೆ ನಿಮಗೆ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸುಧಾಕರ್ ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಇದೆ. ಸಾಮಾನ್ಯರಲ್ಲಿ ಸಾಮಾನ್ಯರು ಅವ್ರು ಏನು ಕೆಲಸ ಕಾರ್ಯಗಳನ್ನು ಅಂತ ನಾವೇನು ಈ ಸಂದೇಶ ಕೊಡಬೇಕು ಅಂದರೆ ಎಲ್ಲ ಜನಕ್ಕೂ ಗೊತ್ತು ಅವ್ರು ಯಾವ ಥರ ಕೆಲಸ ಮಾಡ್ಕೊಂಬಂದಿರೋ ಅಂತೇಳಿ ಅಂತ. ಬಟ್ ಏನೋ ಒಂದು ಇದರಿಂದ ಅವ್ರಿಗೆ ಇದಾಗಿದೆ. ಮುಂದಿನ ದಿನಗಳಲ್ಲಿ ಆ ಥರ ಆಗೋದು ಬೇಡ. ಎಲ್ಲ ನಾವು ಎಲ್ಲ ಕಾರ್ಯಕರ್ತರು ಅವರು ಸೋತರು ಸಮೇತ ನಾವು ಒಗ್ಗಟ್ಟಾಗಿದ್ದೀವಿ. ಮುಂದಿನ ದಿವಸಗಳಲ್ಲಿ ಅವರನ್ನು ಗೆಲ್ಲಿಸ್ಕೊಳೋದಕ್ಕೆ ಒಂದು ಒಳ್ಳೆಯ ಸೈನ್ಯ ಕಟ್ಕೊಂಡು ನಾವು ಅವ್ರನ್ನ ಗೆಲ್ಸ್ಕೊಳೋಕ್ಕೆ ಶ್ರಮಿಸ್ತೀವಿ ಅಂತ ಹೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತೀವಿ.
ನಮ್ಮ ಮಾಜಿ ಶಾಸಕರ ಸುಧಾಕರ್ ಸಾಹೇಬರ ಐವತ್ತಾರನೇ ವರ್ಷದ ಹುಟ್ಟುಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಣೆ ಮಾಡಿದ್ದೀವಿ. ಮುಂದಿನ ಸತಿ ಅವ್ರಿಗೆ ದೊಡ್ಡ ಶಕ್ತಿ ಬಂದು ಇಲ್ಲಿ ಎಮ್ ಎಲ್ ಎ ಆಗಲಿ ಅಂತ ನಮ್ಮೆಲ್ಲ ಆಸೆ ಪಟ್ಟಿದ್ದೀವಿ ಅಂತ ಹೇಳಿ.
ಹುಟ್ಟಿದಬ್ಬದ ಪ್ರಕ ಹುಟ್ಟಿದಬ್ಬದ ಪ್ರಯುಕ್ತ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹಾಲು, ಹಣ್ಣು, ಬ್ರೆಡ್ಡು ವಿತರಣೆ ಮಾಡಿದ್ದೀವಿ. ಈಗ ಕಟ್ಟೆ ಗಣಪತಿಯಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ, ಬರ್ತಾ ಇದ್ದಾರೆ. ತಾವುಗಳು ಬನ್ನಿರಿ ಅಂತ ಹೇಳ್ತಾರೆ.